Hello dears, welcome back to my channel Lekha Priya's Namastithu Multipurpose. ಇವತ್ತು ನಾವು saree ಶಾಪಿಂಗ್ ಅಂತ ಹೊರಟಿದ್ದೀವಿ. ಕೆಲವು ಇನ್ನೇನು ದಸರಾ ಹಬ್ಬದ, ಸಾರಿ, ದಸರಾ ಹಬ್ಬ ಅಂತಾನೆ ಬರುತ್ತೆ, ಸಂಕ್ರಾಂತಿ ಹಬ್ಬದ ಪ್ರಯುಕ್ತ saree ಶಾಪಿಂಗ್ ಮಾಡಬೇಕು ಅಂತ ಹೊರಟ್ವಿ. ಸೊ ಯಾರ್ಯಾರಿಗೆಲ್ಲ ಎಂತೆಂಥ ಸ್ಯಾರೀಸ್ ತೊಗೊಂಡ್ವಿ ಅಂತ ನನಗೇನು ಗೊತ್ತಿಲ್ಲ. ಸರಿ, ಹಾಗಾದರೆ ಯಾರ್ಯಾರಿಗೆ ಎಂತೆಂಥ ಸ್ಯಾರೀಸ್ ತೊಗೊಳ್ತೀವಿ, ಯಾವ್ಯಾವ ರೇಂಜಲ್ಲಿ ತೊಗೊಳ್ತೀವಿ ಅಂತ ನಾವಿನ್ನೂ ಯಾವುದೇ ರೀತಿ ಐಡಿಯಾ ಮಾಡಿಲ್ಲ. ಕಾರ್ ಬೇರೆ ಡ್ಯಾಡಿ ತೆಗಿತಾ ಇದ್ದಾರೆ. ಸೊ ನಾವೀಗ ಸಿಟಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಹಾಗಾದರೆ ನಿಮ್ಮನ್ನು ಜೊತೆ ಕರ್ಕೊಂಡು ಹೋಗ್ತೀನಿ. ಯಾವ್ಯಾವ ಸ್ಯಾರೀಸ್ ತೊಗೊಂಡೆ, ಯಾವ್ಯಾವ ಒಂದು ಸೆಲೆಕ್ಷನ್ಸ್ ಮಾಡಿಕೊಂಡೆ ಅಂತಂದು ನಾನು ನಿಮಗೆ ಆಮೇಲೆ ಮನೆಗೆ ಬಂದ ಮೇಲೆ ನಿಮಗೆ ಅದನ್ನು ಕೂಡ ಶೇರ್ ಮಾಡ್ಕೊಡ್ತೀನಿ. ಸೊ ಸ್ಟೇ ಟ್ಯೂನ್ಡ್. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಡಿಯರ್ಸ್, ಪ್ಲೀಸ್ ಪ್ಲೀಸ್ ಪ್ಲೀಸ್, ನಿಮ್ಗೆ ಇಷ್ಟ ಆಗಿದ್ರೆ ಕಾಮೆಂಟ್ ಮಾಡಿ, ನನ್ನ ಜೊತೆ ಮಾತಾಡಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ಕಾಮೆಂಟ್ಸ್ಗೋಸ್ಕರ, ಸಬ್ಸ್ಕ್ರಿಪ್ಷನ್ಗೋಸ್ಕರ ಹಾಗೂ ನಿಮ್ಮ ಲೈಕ್ ಬಟನ್ಗೋಸ್ಕರ ನಾನು ವೇಟ್ ಮಾಡ್ತಾ ಇರ್ತೀನಿ. ಬನ್ನಿ ಹಾಗಾದರೆ saree ಶಾಪಿಂಗಿಗೆ ಹೋಗೋಣ. Let's go.
Hello.
Say hi guys.
Hi guys.
Audi. Mix.
So ನಾವೀಗ ಸೀರೆ ಪರ್ಚೇಸ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಒಂದು ಒಳ್ಳೆ ಶೋರೂಮ್ ಇದೆ ನಮ್ಮ ಚಿತ್ರದುರ್ಗದಲ್ಲಿ.
Asha, come. 2 kilometers, no problem. It's just only.
I mean 2 miles.
2 miles is American, Sashu.
No, miles means kilometer. So 2 miles means 5.7 kilometers. Are you sure you want to go 5.7 kilometers?
Are you sure, Ati? It will be my far.
<laughs> And we might get lost because there are many people. You can see from here. See that many people.
It's 1 kilometer. That's it, Ashu.
So finally ನಮ್ಮ ಡೆಸ್ಟಿನೇಷನ್ ನಾವು ರೀಚ್ ಆದ್ವಿ. ಈ ಒಂದು ಶೋರೂಮ್ ತುಂಬ ಒಳ್ಳೆ ಇನೋವೇಟಿವ್ ಆಗಿರುವಂತಹ ಸ್ಯಾರೀಸ್ ಸಿಗುವಂತಹ ಶೋರೂಮ್. ನಾವು ಯಾವ ರೀತಿ ಅಮೌಂಟ್, that means ಇದಕ್ಕೆ ಕಾಸ್ಟ್ ಯಾವ ರೀತಿ ಅವ್ರು ಚಾರ್ಜ್ ಮಾಡ್ತಾರೋ ಆ ಕ್ವಾಲಿಟಿಯಲ್ಲಿ ಸ್ಯಾರಿ ಸಿಗುತ್ತೆ. ಅಪ್ ಟು ಇಲ್ಲಿ 1.5 ಲಕ್ಷ ತನಕ, 500ರಿಂದ ಹಿಡಿದು 1.5 ಲಕ್ಷ ತನಕ ಸ್ಯಾರಿ ಸಿಗುತ್ತೆ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುವಂತಹ ಶೋರೂಮ್. ಸೊ ಹೊಸ ಕಲೆಕ್ಷನ್ಸ್ ಎಲ್ಲ ಇತ್ತು. ಇದೆಲ್ಲ ಡಿಸೈನರ್ ವೇರ್ ಸ್ಯಾರೀಸ್ ಕೂಡ ಇಲ್ಲಿ ಕಂಡುಬಂತು. That means full fancy look.
ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾವೆ. ಊಟ ಮುಗಿಸ್ಕೊಂಡೇ ಇಲ್ಲಿಗೆ ಬಂದಿದ್ದು ನಾವು. ಸೊ ಸ್ಟಾರ್ಟ್ ಆಯಿತು ನಮ್ಮ ಹಾಂಟಿಂಗ್ ಫಾರ್ ಸ್ಯಾರೀಸ್. ಸೊ ಸ್ಯಾರೀಸ್ ನೋಡ್ತಾ ಇದ್ವಿ. ಇದೆಲ್ಲ 1000 ಚಿಲ್ಲರೆ ಸ್ಯಾರಿಗಳು. ಓಕೆ ಓಕೆ ಅನ್ನೋ ರೇಂಜಲ್ಲಿತ್ತು. ನಾನು ಹೇಳಿದ್ನಲ್ಲ, ದುಡ್ಡು ಕೊಟ್ಟ ಹಾಗೆ ಆ ಸ್ಯಾರೀಸ್ ಕೂಡ ಚೆನ್ನಾಗಿರುತ್ತೆ, ಅದ್ರ ತಕ್ಕಂತೆ ಅದು ಕೂಡ ಇರುತ್ತೆ ಸ್ಯಾರೀಸ್. ಸೊ ನಾವು ತೆಗೆಸ್ತಾ ಹೋದ್ವಿ, ತೆಗೆಸ್ತಾ ಹೋದ್ವಿ. ಸಾಕಷ್ಟು ಕಲೆಕ್ಷನ್ಸಲ್ಲಿ ಅವರು ಕೂಡ ಪಾಪ ತುಂಬಾ ಪೇಷನ್ಸಿಂದ ತೋರಿಸ್ತಾರೆ. ಎಷ್ಟು ಹೊತ್ತು ಕೂತ್ಕೊಂಡ್ರು ತೋರಿಸ್ತಾರೆ. ನಮ್ಮ ಕಲೆಕ್ಷನ್ ಅಷ್ಟು ನೂರಾರು ಸ್ಯಾರಿಗಳಲ್ಲಿ ಒಂದೇ ಒಂದು ಸ್ಯಾರಿ ಪರ್ಚೇಸ್ ಮಾಡ್ಕೊಂಡು ಹೋದರೂ ಕೂಡ ಅವ್ರು ಏನೂ ಬೇಜಾರು ಮಾಡ್ಕೊಳ್ಳೋದಿಲ್ಲ. ಅಷ್ಟು ಒಳ್ಳೆ that means ಅವರು ಓನರ್ ಆ್ಯಂಡ್ ಈವನ್ the ಏನು ಸೇಲ್ಸ್ ಗರ್ಲ್ಸ್ ಇರ್ತಾರಲ್ಲ ಅವರೆಲ್ಲ. ಕೆಲವೆಲ್ಲ ನನ್ನ ಹತ್ರ ಕಲರ್ಸ್ ಇತ್ತು, ಚೆನ್ನಾಗಿರೋದು ಚೆನ್ನಾಗಿದೆ ಅಂತ ಅನ್ಸಿದ ತಕ್ಷಣ ಆ ಕಲರ್ಸ್ ಇದೆ ಅಲ್ವಾ ಅಂತ ಅನಿಸ್ತಿತ್ತು. ಓಕೆ, ಫೇವ್ರೆಟ್ ಕಲರ್ ಅಂದ ತಕ್ಷಣ ಆ ಕಲರ್ಸಲ್ಲಿ ಜಾಸ್ತಿ ಇದೆ ಅಂತ ಅನಿಸಿತ್ತು. ಇದೇ ನಮ್ಮಂಥ ಹೆಣ್ಮಕ್ಳಿಗೆ, ಎಲ್ಲ ಹೆಣ್ಮಕ್ಳಿಗೂ ಈ ಪ್ರಾಬ್ಲಮ್ <laughs> ಸರ್ವೇ ಸಾಮಾನ್ಯ ಅಂತ ಅಂದ್ಕೊಳ್ತೀನಿ. ನಿಮಗೂ ಹಾಗೇನಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಫೈನಲಿ ಸ್ವಲ್ಪ ಕೆಲವು ಸ್ಯಾರೀಸ್ ಎಲ್ಲ ಫೈನಲೈಸ್ ಮಾಡಿಕೊಂಡು ಒಂದು ಕಡೆ ಇಟ್ಟಿದ್ದೀವಿ ನೋಡಿ. ಇದರಲ್ಲೂ ಕೆಲವು ಲಾಸ್ಟ್ ಫೈನಲಿಸ್ಟಿಕ್ಸ್ ಇರುತ್ತೆ. ಸೊ ಈ ರೀತಿ ಇತ್ತು ನಮ್ಮ ಹಾಂಟಿಂಗ್ ಫಾರ್ ಸ್ಯಾರೀಸ್. ಯಾವ್ಯಾವ ಸ್ಯಾರೀಸ್ ನಾನು ಕೊಂಡ್ಕೊಂಡೆ ಅಂತ ಈ ಒಂದು ವಿಡಿಯೋನ ನೀವು ನೋಡ್ತಾ ಹೋದರೆ, ನಿಮಗೆ ಲಾಸ್ಟ್ವರೆಗೂ ನೋಡ್ತಾ ಹೋದರೆ ವಿತೌಟ್ ಸ್ಕಿಪ್ಪಿಂಗ್ ನಿಮಗೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿರೋ ಸ್ಯಾರೀಸ್ನ ಕೊಂಡ್ಕೊಂಡಿದ್ದೀವಿ, ಬಟ್ ಅಫೋರ್ಡಬಲ್ ಪ್ರೈಸಲ್ಲಿ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ. ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. So keep on watching, guys. ಬೇಗ ಬೇಗ So saree purchasing ಆದ ತಕ್ಷಣ ತುಂಬಾ ಹಸಿವು ಆಗೋ ರೀತಿ ಆಗಿತ್ತು. ಸೊ ನಾವು ಚಾಟ್ ಸೆಂಟರಿಗೆ ಬಂದು ಮಸಾಲ ಪುರಿ, ದಹಿ ಪುರಿ ಆ್ಯಂಡ್ then gobi manchurian ಇದೆಲ್ಲ ಟೇಸ್ಟ್ ಮಾಡಿದ್ವಿ. ಜಾಸ್ತಿ ಜಾಸ್ತಿ ಏನು ತಿನ್ನಲಿಲ್ಲ. Friends, welcome back to my channel, Lekha Priya's Multi purpose channel. Yes friends, Lekha Priya's Multi purpose channel. ಇನ್ನು ಮುಂದೆ ನನ್ನ ಚಾನಲ್ನ ನೇಮ್ನ ನಾನು ಸ್ವಲ್ಪ ಎಡಿಟ್ ಮಾಡಿದ್ದೀನಿ. Hope you understand. So ನಾನು ಹೇಳಿದ್ದೆ ಒಂದು saree ಶಾಪಿಂಗ್ ಮಾಡ್ಕೊಂಡು ಬರ್ತಾ ಇದ್ದೀವಿ ಸಂಕ್ರಾಂತಿ ಪ್ರಯುಕ್ತ ಅಂತ. ಸೊ ಆ ಸ್ಯಾರೀಸ್ ಎಲ್ಲ ನೋಡಿ, ಇಷ್ಟೆಲ್ಲ ಈ ಸ್ಯಾರೀಸ್ ಇದೆ. ನಾನು ಒಂದೊಂದಾಗಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಯಾವ ಸ್ಯಾರಿ ಹೇಗಿದೆ ಅಂತಲೂ ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದನ್ನು ಒಂದು ರೇಟ್ ಪ್ರೈಸ್ ಕೂಡ ನಿಮಗೆ ಹೇಳ್ತಾ ಹೋಗ್ತೀನಿ. ಯಾವ ಸ್ಯಾರಿ ನಿಮ್ಗೆ ಇಷ್ಟ ಆಯಿತು ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳ್ಸೋದನ್ನು ಮರಿಬೇಡಿ. ಸೊ ಬನ್ನಿ, ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಇದು ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಸ್ಯಾರಿ. ಇದು ನಮ್ಮ ಮಮ್ಮಿ ಸ್ಯಾರಿ ನೋಡಿ. ಫುಲ್ ಥರ ಕ್ರೀಮಿಶ್ ಕಲರ್ ಬರುತ್ತೆ. ಜೊತೆಗೆ ಈ ರೀತಿ ಗೋಲ್ಡನ್ ಬಾಕ್ಸಸ್ ಬಂದಿದೆ. ತುಂಬಾ ಎಲಿಗೆಂಟ್ ಆಗಿದೆ with golden border. Party wear ಕೂಡ ಹಾಕೊಂಡು ಹೋಗ್ಬೋದು, ಸಣ್ಣ ಪುಟ್ಟ ಫಂಕ್ಷನ್ಸ್ಗಳಿಗೆ ಹಾಕೊಂಡು ಹೋಗ್ಬೋದು, ಪೂಜೆಗಳಿಗೂ ಹಾಕೊಂಡು ಹೋಗ್ಬೋದು. ತುಂಬಾ ಎಲಿಗೆಂಟ್ ಆ್ಯಂಡ್ ನಾರ್ಮಲ್ ವೇಟ್ ಇದೆ. ತುಂಬಾ ಇಷ್ಟ ಆಯಿತು. ಆ್ಯಂಡ್ then ಇದು ರೇಟ್ ಬಂದುಬಿಟ್ಟು ಎಲ್ಲ ಒಂದು 2.5-3 thousand ಒಳಗಿನ ಸ್ಯಾರಿನೇ. ಇದು ರೇಟ್ ಬಂದುಬಿಟ್ಟು 2395, 2395 saree. ಇದು ಬ್ಲೌಸ್ ಕೂಡ ಗೋಲ್ಡನ್ ಟೈಪ್ ಬ್ಲೌಸೇ ಬಂದಿದೆ. ಪಲ್ಲು ಕೂಡ ಇದರಲ್ಲಿ ಫಾಲೋ ಅಪ್ ಆಗ್ತಾ ಇದೆ. ಗೋಲ್ಡನ್, ಜಸ್ಟ್ ಗೋಲ್ಡನ್ ಪಲ್ಲು. ನೆಕ್ಸ್ಟ್ ಬಂದು ಇದು ಕೂಡ ನನ್ನ ತಂಗಿ ಸ್ಯಾರಿ, ನನ್ನ ಚಿಕ್ಕ ತಂಗಿ ಸ್ಯಾರಿ. ಇದು ಕೂಡ ಒಂದು ರೀತಿ pink, that means creamish colour, elegant look ಕೊಡುವಂತಹ ಸ್ಯಾರಿ. ಈ ಸ್ಯಾರೀಸ್ ಏನು ಗೊತ್ತಾ, ಎಲ್ಲ ಏಜ್ ಗ್ರೂಪ್ನವ್ರಿಗೂ ತುಂಬಾ ಸೂಟ್ ಆಗುವಂತಹ ಸ್ಯಾರಿ ಇದು. ಈ ಕಲರ್ ಕೂಡ ಅಷ್ಟೇ. ಇದಕ್ಕೂ ಕೂಡ ಈ ರೀತಿ ಗೋಲ್ಡನ್ ಬಾರ್ಡರ್ ಬಂದಿದೆ. ಅಮ್ಮನ ತೋರಿಸಿದ್ನಲ್ಲ ಆ ಸ್ಯಾರಿ ಫ್ಯಾಬ್ರಿಕ್, ಈ ಸ್ಯಾರಿ ಫ್ಯಾಬ್ರಿಕ್ ತುಂಬಾ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಅದು ಜಸ್ಟ್ ಗೋಲ್ಡನ್ ಸ್ಟ್ರೈಪ್ ಬಂದಿತ್ತು, ಬಟ್ ಇದರಲ್ಲಿ ಫುಲ್ಲು ಗೋಲ್ಡನ್ ವರ್ಕ್ ಇದೆ ನೋಡಿ, ಕಾಣಿಸ್ತಾ ಇರ್ಬೋದು. ಇದರಲ್ಲೇ ಇದೇ ಟೈಪಲ್ಲೇ ಬ್ಲೌಸ್ ಬಂದಿದೆ. ಆ್ಯಂಡ್ ಇದರಲ್ಲೇ ಕಂಟಿನ್ಯೂ ಆಗಿ ಪಲ್ಲು ಕೂಡ ಫಾಲೋ ಅಪ್ ಆಗುತ್ತೆ. ಗೋಲ್ಡನ್ ಪಲ್ಲು ತುಂಬ ಚೆನ್ನಾಗಿದೆ. ಇದು ಬಂದು ಸ್ವಲ್ಪ ಕಾಸ್ಟ್ಲಿ. ಇದು ಬಂದು 3150 ಅನಿಸುತ್ತೆ ಇದು ರೇಟ್. ಬ್ಲೌಸ್ ಹೊಲಿಯಕ್ಕೆ ಕೊಟ್ಟಿದ್ದಾಳೆ, ಎಸ್, ಅದಕ್ಕೆ ಇದು ಜಿಗ್ಜಾಗ್ ಹಾಕಿ ಅಂತಂದು ಹೇಳಿದಾಳೆ. ಜಿಗ್ಜಾಗ್ ಆ್ಯಂಡ್ ಫಾಲ್ಸ್ಗೆ ಬ್ಲೌಸ್ ಹೊಲಿಯಕ್ಕೆ ಕೊಟ್ಟಿದ್ದಾಳೆ. ಸೊ ರೇಟ್ ಟ್ಯಾಗ್ ಎಲ್ಲ ತೆಗೆದುಬಿಟ್ಟಿದ್ವಿ. ಇದು 3000 ಸಮಥಿಂಗ್. ಪೂಜೆ ಆಗ್ತದೆ, ಅಮ್ಮ ಪೂಜೆ ಮಾಡ್ತಾ ಇದ್ದಾರೆ. ಎಸ್, ಇದು ನನ್ನ saree. I prefer somewhat some dark colours prefer ಮಾಡೋದು ನಾನು. ಇದು ನನ್ನ ಸ್ಯಾರಿ. ಡಬಲ್ ಶೇಡಿಂಗ್ ಕಲರ್ ಬರ್ತಾ ಇದೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು. And then blue colour temple border saree. ತುಂಬ ನೋಡಿದ ತಕ್ಷಣ ತುಂಬಾ ಅಟ್ರಾಕ್ಟ್ ಆಗ್ಬಿಡ್ತು. ಸೊ ಇದನ್ನ ನನಗೆ ನನ್ನ ತಂಗಿ ಗಿಫ್ಟ್ ಕೊಟ್ಟಿದ್ದು, ಚಿಕ್ಕ ತಂಗಿ ಗಿಫ್ಟ್ ಮಾಡಿದ್ದಿದ್ನ. ಹಬ್ಬಕ್ಕೆ ನೀನು ತಗೋಕ, ನಾನು ಇಂದು ನೀನು ಕೊಡ್ಸೇ ಇಲ್ಲ ಅಂತಂದು ಅವಳು ಗಿಫ್ಟ್ ಮಾಡಿದ್ಲು. ಇದು ಬಂದು 2000 ಸಮಥಿಂಗ್ ಅಷ್ಟೇ, 2000 ಸಮಥಿಂಗ್. ತುಂಬ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ. ಖಂಡಿತವಾಗ್ಲೂ ಈ ಸ್ಯಾರೀಸ್ ಎಲ್ಲ ವೇರ್ ಮಾಡಿದಾಗ ನಾನು ನಿಮಗೆ ಯಾವುದೋ ವೀಡಿಯೋದಲ್ಲಿ ನಾನು ಹೇಳೇ ಹೇಳ್ತೀನಿ, ತೋರಿಸೇ ತೋರಿಸ್ತೀನಿ. ಆ್ಯಂಡ್ ಬಾರ್ಡರ್ ಇದೇ ಟೈಪಲ್ಲೇ ಬ್ಲೌಸ್ ಬರುತ್ತೆ. ಈ ಟೈಪ್ ಫಾಲೋಅಪ್ ಆಗುತ್ತೆ ಬ್ಲೌಸ್. ಆ್ಯಂಡ್ then ಪಲ್ಲು ಕೂಡ ಇದರಲ್ಲಿ ಫಾಲೋಅಪ್ ಆಗಿ ಪಲ್ಲು ಕೂಡ ಬರುತ್ತೆ. ಸೊ ಇದು ನನ್ನ ಸ್ಯಾರಿ. ಹೇಗೆ ಕಾಣುತ್ತೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ನೆಕ್ಸ್ಟ್ ಬಂದು ಈ ಸ್ಯಾರಿ. ಈ ಸ್ಯಾರಿ ಇದು ನನಗೆ ಮತ್ತೊಬ್ಬ ತಂಗಿ ನನಗೆ ಗಿಫ್ಟ್ ಮಾಡಿದ್ದು. ಇದು ಗೋಲ್ಡನ್ ಕಲರ್ ಸ್ಯಾರಿ. ಪಲ್ಲು ಮಾತ್ರ ರಿಚ್ ಪಲ್ಲು ನೋಡಿ, ರಿಚ್ ಪಲ್ಲು. ನಿಮಗೆ ವಿಡಿಯೋದಲ್ಲಿ ಈ ರೀತಿ ಕಾಣ್ತಾ ಇದೆ, ಬಟ್ ಡೈರೆಕ್ಟಾಗಿ ನೋಡಿದಾಗ ತುಂಬಾ ಫುಲ್ ಶೈನಿಂಗ್ ಇದೆ. ಇದೆಲ್ಲ ಜರಿ ವರ್ಕ್, ಯಾವುದು ಪ್ರಿಂಟೆಡ್ ಇಲ್ಲ, ಜರಿ ವರ್ಕ್. ಪ್ರಿಂಟೆಡ್ ನಾನು ಮೋಸ್ಟ್ ಪ್ರಾಬಬ್ಲಿ ಪ್ರಿಫರ್ ಮಾಡಲ್ಲ. ನಮಗೆ ಪ್ರಿಂಟೆಡ್ ನಮ್ಮ ಫ್ಯಾಮಿಲಿಯಲ್ಲಿ ಪ್ರಿಂಟೆಡ್ ಯಾರಿಗೂ ಇಷ್ಟ ಆಗಲ್ಲ ಸ್ಯಾರೀಸು. ಯಾಕಂದರೆ ಅದು ಅಷ್ಟೊಂದು ಡ್ಯೂರಬಿಲಿಟಿ ಬರಲ್ಲ ಅಂತ ನಮ್ಮ ಭಾವನೆ, ಅದು ನಿಜ ಕೂಡ. ಸೊ ಇದು ಜರಿ ವರ್ಕ್, ಸಂಪೂರ್ಣ ಜರಿ ವರ್ಕು ಸ್ಯಾರಿ. ತುಂಬ ಈ ರೀತಿ ಡಬಲ್ ಕಲರ್ ಕಾಣ್ತಾ ಇದೆ, ಬುಟ್ಟ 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 ಇದೆ ನೋಡಿ. ಬ್ಲೌಸ್ ಕೂಡ ಇದರಲ್ಲೇ ಫಾಲೋ ಅಪ್ ಆಗ್ತದೆ. ಪಲ್ಲು ನಿಮಗೆ ತೋರಿಸಿದ್ದೀನಿ. ಇದು ನನ್ನ ಸ್ಯಾರಿ. ಇದು ನನ್ನ ತಂಗಿ ನಿಖಿತಾ ನನಗೆ ಗಿಫ್ಟ್ ಮಾಡಿದ್ದು ಹಬ್ಬದ ಪ್ರಯುಕ್ತ. ಸೊ ಚೆನ್ನಾಗಿ ಕಾಣ್ತಾ ಇದೆಯಾ ಅಂತ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಅದರಲ್ಲಿ ಸೇಮು ಇದು ಗ್ರೇ ಕಲರ್ ಸ್ಯಾರಿ ನನಗೆ ತೋರಿಸಿದ್ನಲ್ಲ, ಇದು ನನ್ನ ತಂಗಿಗೆ ನಾನು ಗಿಫ್ಟ್ ಮಾಡ್ತಾ ಇರೋದು. ಒಬ್ರಿಗೊಬ್ರು ಗಿಫ್ಟ್ ಮಾಡ್ಕೊಳ್ತಾ ಇದ್ದೀವಿ. ಇದು ಇದೇ ಸೇಮ್ ನೋಡಿ. ಇದು ಪಲ್ಲು ಪಲ್ಲು ಆ್ಯಂಡ್ ಈ ರೀತಿ ರನ್ನಿಂಗ್ ಸ್ಯಾರಿಯಲ್ಲಿ ಬ್ಲೌಸ್ ಫಾಲೋಅಪ್ ಆಗ್ತಾ ಇದೆ. ಯಾವುದಕ್ಕೂ ಇನ್ನೂ ಬ್ಲೌಸ್ ಹೊಲ್ಸಿಲ್ಲ, ಬ್ಲೌಸ್ ಕೊಟ್ಟೂ ಇಲ್ಲ ಇನ್ನೂ. ಜಸ್ಟ್ ವಿಡಿಯೋ ಎಲ್ಲ ಮಾಡಿದ್ದಾದ್ಮೇಲೆ ಕೊಡೋಣ ಅಂತ ಸುಮ್ಮನಿದ್ದೆ. ಇದು 2850, ಅದು ಕೂಡ 2850. Same type sarees, colour change ಅಷ್ಟೇ ನನಗೂ ನನ್ನ ತಂಗಿಗೂ. ಅವಳು ನನಗೆ ಅದನ್ನ ಗಿಫ್ಟ್ ಮಾಡಿದ್ಲು, ನಾನು ಅವಳಿಗೆ ಇದನ್ನ ಗಿಫ್ಟ್ ಮಾಡ್ತಾ ಇದ್ದೀನಿ.
ನೆಕ್ಸ್ಟ್ ಒಂದು ಕಾಟನ್ ಸ್ಯಾರಿ. ಇದು ನಮ್ಮಮ್ಮಂದು. ಇದು ಲೆನಿನ್ ಕಾಟನ್ ಸ್ಯಾರಿ. ತುಂಬಾ ಚೆನ್ನಾಗಿದೆ, ತುಂಬಾ ಎಲಿಗೆಂಟ್ ಆ್ಯಂಡ್ ಅಫಿಷಿಯಲ್ ಲುಕ್ ಕಾಣ್ತಾ ಇದೆ. ಕ್ರೀಮ್ ಮೇಲೆ, that means green and pinkish colour floral design saree. Full running saree ಹೀಗೆ ಇದೆ. ಬ್ಲೌಸ್ಗೆ ಆವಾಗಲೇ ಹೊಲಿಯಕ್ಕೆ ಕೊಟ್ಟಿದ್ದಾರೆ, ಹೊಲಿಸಿರಬಹುದು ಆವಾಗಲೇ. ಪಿಂಕ್ ಕಲರ್ ಬ್ಲೌಸ್ ಬಂದಿದೆ. ತುಂಬಾ ಅಫಿಷಿಯಲ್ ಲುಕ್, ತುಂಬಾ ಎಲಿಗೆಂಟ್ ಲುಕ್ ಕಾಣುತ್ತಾ ಸ್ಯಾರಿ. ನನಗಂತೂ ತುಂಬಾ ಇಷ್ಟ ಆಯ್ತು ಈ ಸ್ಯಾರಿ. ಇದು ನಮ್ಮ ಮಮ್ಮಿ ಸ್ಯಾರಿ. ಮಮ್ಮಿಗೆ ಬರೀ ಇದೇ ಕಲರ್ಸ್ ಅಂದರೆ ಮಮ್ಮಿಗೆ ಸ್ವಲ್ಪ ಕ್ರೀಮಿಶ್ ಕಲರ್ ಇಷ್ಟ, ಒಂಥರ ಅಫಿಷಿಯಲಿ ಚೆನ್ನಾಗಿ ಕಾಣುತ್ತೆ ಅಂತ ಅವರಿಗೆ ಕ್ರೀಮಿಶ್ ಕಲರ್ ಇಷ್ಟ ಆಗೋದು. ಸೊ ಇದು ನಮ್ಮ ಮಮ್ಮಿ ಸ್ಯಾರಿ. ಇದು ಬಂದು 1600 ಅಷ್ಟೆ. ತುಂಬಾ ಚೆನ್ನಾಗಿದೆ. ಇದು ಕೂಡ ನಮ್ಮ ಮಮ್ಮಿ ಸ್ಯಾರಿ. ಈ ಕಲರಲ್ಲಿ ನಾನು ತೊಗೊಂಡಿದ್ದೀನಿ. ನಂದು ಒಂದು ರೀತಿ ಆ ಕಡೆ ಏನು ಮೆರೂನು ಅಲ್ಲ, ಈ ಕಡೆ ರೆಡ್ಡು ಅಲ್ಲ, ಪಿಂಕು ಅಲ್ಲ, ಆ ರೀತಿ ಕಲರ್ ಸ್ಯಾರಿ. ಅದಾಗಲೇ ಬ್ಲೌಸ್ಗೆ ಫಾಲ್ಸ್ ಸ್ಟಿಚ್ ಕೊಟ್ಬಿಟ್ಟಿದ್ದೀನಿ. ನಾನು ಇದೇ ಟೈಪಲ್ಲಿ ತುಂಬಾ ಸ್ಮೂತ್ ಫ್ಯಾಬ್ರಿಕ್, ಲೆನಿನ್ ಕಾಟನ್ ಅಲ್ಲ ಇದು, ಬಟ್ ಕಾಟನ್, ಸ್ಮೂತ್ ಕಾಟನ್. ಹಾಗಂತ ಮಲ್ಮಲ್ ಕಾಟನು ಅಲ್ಲ, ಏನೋ ಒಂದು ರೀತಿ ಉಟ್ಕೊಂಡ್ರೆ ತುಂಬ ಈಸಿ ಟು ವೇರ್, ಹರ್ಡ್ಕೊಂಡು ಕೂತ್ಕೊಳ್ಳಲ್ಲ, ಈಸಿ ಟು ವೇರ್, ಚೆನ್ನಾಗಿದೆ ಸ್ಯಾರಿ. ಆ್ಯಂಡ್ then ಇದಕ್ಕೆ ಬ್ಲೌಸ್ ಹೊಲಿಯಕ್ಕೆ ಕಳಿಸಿದಾರೆ ನಮ್ಮಮ್ಮ. ಇದಕ್ಕೆ ಪಲ್ಲು ಬಂದ್ಬಿಟ್ಟು ಡಿಫ್ರೆಂಟ್ ಆಗಿರುವಂಥ ಪಲ್ಲು ನೋಡಿ, ಈ ರೀತಿ ಪಲ್ಲು ಕೊಟ್ಟಿದ್ದಾರೆ. ಪಲ್ಲು ಇದು ಬಂದು 1850. ಚೆನ್ನಾಗಿದೆ ಸ್ಯಾರಿ, ತುಂಬ ಈಸಿ ಟು ವೇರ್, ತುಂಬ ನಾರ್ಮಲ್ ವೇಟ್, ಲೈಟ್ ವೇಟು ಅಲ್ಲ, ತುಂಬ ಹೆವಿ ವೇಟು ಇಲ್ಲ, ನಾರ್ಮಲ್ ವೇಟ್ ಇದೆ. ತುಂಬಾ ಚೆನ್ನಾಗಿದೆ ಸ್ಯಾರಿ. ಈ ಸ್ಯಾರಿ ಮಮ್ಮಿದು, ಇದೇ ಕಲರ್ ನಂದು ಕೂಡ ಒಂದಿದೆ. ಸೊ ಇಷ್ಟು ಸ್ಯಾರೀಸ್ನ ನಾನು ಮೊನ್ನೆ ಹೋಗಿದ್ವಿ. ಇವತ್ತು ಇದನ್ನ ನಾನು ಪೋಸ್ಟ್ ಮಾಡ್ತಾ ಇದ್ದೀನಿ. ಇನ್ನೇನು ಸಂಕ್ರಾಂತಿ ಹಬ್ಬ ಬಂದೇ ಬಿಡ್ತು. ಸೊ ಫಸ್ಟ್ ಆಫ್ ಆಲ್ ನಿಮಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಮತ್ತು ಸ್ಯಾರೀಸ್ ಎಲ್ಲ ಹೇಗಿತ್ತು ಅಂತ ನನ್ನ ಕಾಮೆಂಟ್ ಸೆಕ್ಷನ್ ಬರ್ದು ಕಳ್ಸೋದನ್ನ ಮರಿಬೇಡಿ. ಇದೆರಡು ನನ್ನ ಸ್ಯಾರೀಸ್. ಎರಡು ಸ್ಯಾರೀಸಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಇನ್ನೂ ಕೆಲವು ಸ್ಯಾರಿ ಕಲೆಕ್ಷನ್ಸ್ ಇದೆ, ಅದನ್ನ ನಾನು ಕಮಿಂಗ್ ವೀಡಿಯೋಸಲ್ಲಿ ತೋರಿಸ್ತೀನಿ. ಈಗ ನನಗೆ ಸ್ವಲ್ಪ ಟೈಮ್ ಇಲ್ಲ, ಆನ್ಲೈನ್ ಕ್ಲಾಸಸ್ ಬೇರೆ ತೊಗೋಬೇಕು. ಆ್ಯಂಡ್ then ಇದು ಮತ್ತು ಇದು ಸೇಮ್ ಸ್ಯಾರೀಸ್ ಅಂತ ಹೇಳಿದ್ನಲ್ಲ, ಇದು ನನ್ನ ತಂಗಿಯ ಸ್ಯಾರಿ, ಇದು ನನ್ನ ಸ್ಯಾರಿ. ನಿಮಿಷ, ಇದ್ರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ನನ್ನ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ನಾನು ಇದೇ ಬೇಕು ಅಂತ ನಾನೇನು ಹೇಳಿಲ್ಲ. ನನ್ನ ತಂಗಿ ನೀನು ಯಾವ ಚಾಯ್ಸ್ ಮಾಡ್ತೀಯೋ ನೀನು ಚಾಯ್ಸ್ ಮಾಡಿದ್ಬಿಟ್ಟು ಇನ್ನೊಂದು ನಾನು ತಗೊಳ್ತೀನಿ ಅಂತ ಹೇಳಿದ್ದೆ. ಅವಳು ಇದನ್ನ ಚಾಯ್ಸ್ ಮಾಡಿದ್ಲು. ಸೊ ಇದನ್ನ ಅವಳಿಗೆ ನಾನು ಬಿಟ್ಕೊಟ್ಟೆ. ಇದು ಕೂಡ ತುಂಬ ಎಲಿಗೆಂಟಾಗಿ ಕಾಣುತ್ತೆ. ಒಂದು ರೀತಿ ಗೋಲ್ಡನ್ ಕಲರ್, ಬಂಗಾರದ ಗೊಂಬೆ ಅನ್ನೋ ರೀತಿ ಕಾಣ್ತಿದೆ ಉಟ್ಟಾಗ. ಸೊ ಇದು ಕೂಡ ಚೆನ್ನಾಗಿದೆ, ಇದು ಕೂಡ ಸೂಪರ್ಬ್ ಆಗಿದೆ. ಫುಲ್ ನೋಡಿ ಯಾವ ರೀತಿ ಶಿಮರ್ ಆಗ್ತಿದೆ. ಸೊ ಇದೆರಡರಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಸೊ ಇದಾಗಿತ್ತು ನನ್ನ ಸ್ಯಾರಿಯ ಒಂದು ಶಾಪಿಂಗ್ ಸ್ಯಾರಿ ಕಲೆಕ್ಷನ್ಸ್ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೆ ಹೇಳ್ತಾ ಇದ್ದೀನಿ, ನನ್ನ ಚಾನೆಲ್ ಹೆಸರು ಸ್ವಲ್ಪ ಎಡಿಟ್ ಮಾಡಿದ್ದೀನಿ, Lekha Priya's multipurpose channel ಅಂತ. ಏನು ಪ್ರಾಬ್ಲಮ್ ಆಗಲ್ಲ, ಅದೇ ಲೇಖ ಪ್ರಿಯಾಸ್ ಅಂತ ಬಂದೇ ಬರುತ್ತೆ. ಅದನ್ನ ಹಾಕಿದ್ರೆ ನನ್ನ ಚಾನಲ್ ಬಂದೇ ಬಂದೇ ಬಿಡುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಂತೂ ನನ್ನ ನೋಟಿಫಿಕೇಶನ್, ನನ್ನ ವಿಡಿಯೋ ಹಾಕಿದಾಗೆಲ್ಲ ನಿಮಗೆ ನೋಟಿಫಿಕೇಶನ್ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಇವತ್ತಿಗೆ ಈ ಪುಟಾಣಿ ವ್ಲಾಗ್ ಇಷ್ಟೇ. ನಿಮಗೆ ಈ ವ್ಲಾಗ್ ತುಂಬ ಇಷ್ಟ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಬಟನ್ ಪ್ರೆಸ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ತುಂಬ ಜನ, ನನಗೆ ಗೊತ್ತಾಗ್ತಾ ಇದೆ. But please please I insist to subscribe ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಸಪೋರ್ಟ್ ಮಾಡಿ, ಪ್ಲೀಸ್ ಎನ್ಕರೇಜ್ ಮಾಡಿ. ಹಾಗೂ ಕಾಮೆಂಟಲ್ಲಿ, ಕಾಮೆಂಟ್ ಸೆಕ್ಷನ್ ಏನಿರುತ್ತೆ, ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಪ್ರೀತಿಯ ಕಾಮೆಂಟ್ಸ್ನ ನನಗೆ ಬರ್ದು ಕಳಿಸಿ. ಖಂಡಿತವಾಗಿಯೂ ನಾನು ಅದಕ್ಕೆ ರಿಪ್ಲೈ ಮಾಡೋಕ್ಕೆ ನಾನು ತಯಾರಾಗಿದ್ದೀನಿ ಅಂತ ಹೇಳ್ತಾ, you all take care, love you all. ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಇನ್ ಅಡ್ವಾನ್ಸ್. ಬಾಯ್.